ಸೋನಿಯಾಗಾಂಧಿ, ರಾಹುಲ್ ಗಾಂಧಿ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಯುವ ಮೋರ್ಚಾ ಪ್ರತಿಭಟನೆ. ಚಾಮರಾಜನಗರದಲ್ಲಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಆರೋಪ ಎದುರಿಸುತ್ತಿರುವ ಕೇಂದ್ರ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ರಾಜ್ಯಸಭಾ ಸದಸ್ಯೆ ಸೋನಿಯಾಗಾಂಧಿ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಸೂರ್ಯ ಬಾಲರಾಜ್ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ತಡೆ ನಡೆಸಿ ಸೋನಿಯಾಗಾಂಧಿ, ರಾಹುಲ್ ಗಾಂಧಿ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಸೂರ್ಯ ಬಾಲರಾಜ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ನಗರಸಭಾ ಅಧ್ಯಕ್ಷ ಸುರೇಶ್, ಕಾರ್ಯದರ್ಶಿಗಳಾದ ಜಿಲ್ಲಾ ಪ್ರಧಾನ ಪಿ ವೃಷಭೇಂದ್ರಪ್ಪ, ಮೂಡ್ನಾಕೂಡು ಪ್ರಕಾಶ್, ಹೊನ್ನೂರು ಮಹಾದೇವಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ಶಿವು ವಿರಾಟ್, ಜಿಲ್ಲಾ ಕಾರ್ಯದರ್ಶಿ ನಟರಾಜು, ಜಿಲ್ಲಾ ವಕ್ತಾರ ಕಾಡಹಳ್ಳಿ ಕುಮಾರ್, ಚೂಡಾ ಮಾಜಿ ಅಧ್ಯಕ್ಷ ಕುಲಗಾಣ ಶಾಂತಮೂರ್ತಿ, ಜಿಲ್ಲಾ ಪ್ರಕೋಷ್ಠ ಸಂಚಾಲಕ ಕಿಲಗೆರೆ ಬಸವರಾಜು, ಚಾಮುಲ್ ಮಾಜಿ ಅಧ್ಯಕ್ಷ ನಾಗೇಂದ್ರ, ಯುವ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್ ಭಗೀರಥ್, ಎಸ್ಟಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಜಯಸುಂದರ್, ಉಪಾಧ್ಯಕ್ಷ ಬುಲೆಟ್ ಚಂದ್ರು, ನಗರ ಮಂಡಲ ಅಧ್ಯಕ್ಷ ಶಿವರಾಜ್, ಪ್ರಧಾನ ಕಾರ್ಯದರ್ಶಿಗಳಾದ ಕೂಸಣ್ಣ, ಮಹೇಶ್ ಬಂಗಾರನಾಯಕ, ಮಾಧ್ಯಮ ಸಹ ಪ್ರಮುಖ್ ರಾಮಸಮುದ್ರ ಶಿವಣ್ಣ, ಮಾಧ್ಯಮ ಸಹ ವಕ್ತಾರ ಮಂಜುನಾಥ್, ಆರ್ ಮಹದೇವಯ್ಯ, ಗುರುಪ್ರಸಾದ್, ಕಿರಣ್, ಮಣಿ ಇತರರು ಭಾಗವಹಿಸಿದ್ದರು. ವರದಿ Hommananjunda Nayaka, N K S T V four, Chamarajanagar.
ಈ ಒಂದು ಪ್ರಕರಣ ಉದ್ದೇ- ಉದ್ದೇಶಿಸಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್ ಅವರು ಮಾತಾಡಬೇಕಂತ.
ವಿಚಾರ ವಿಚಾರ ಎಲ್ಲ ಆತ್ಮೀಯ ಭಾರತೀಯ ಜನತಾ ಪಕ್ಷದ ನಾಯಕರೇ ಹಾಗೂ ಎಲ್ಲ ಹಿರಿಯ ಬಂಧುಗಳ ಕಾರ್ಯಕರ್ತರೇ ಮತ್ತು ಮುಖ್ಯವಾಗಿ ಸಾರ್ವಜನಿಕರೇ, ಇವತ್ತು ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಇಡೀ ದೇಶದಲ್ಲೇ ಅತ್ಯಂತ ದೊಡ್ಡ ಪ್ರಕರಣಗಳಲ್ಲಿ ಒಂದಾಗಿದೆ. ಇದ್ರ ಬಗ್ಗೆ ದಯಮಾಡಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರಿಗೆ ವಿಚಾರಗಳನ್ನ ತಿಳಿಸ್ಬೇಕು ಮತ್ತು ಇಂತಹ ವಿಚಾರಗಳನ್ನ ಜನಗಳಿಗೆ ತಿಳಿಸಕ್ಕೋಸ್ಕರ ಅಂತ ಪತ್ರಿಕಾ ಮಿತ್ರರಲ್ಲಿ ನನ್ನೊಂದು ಮನವಿ, ಈ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿ ಸಾರ್ವಜನಿಕರ ಮನ ಮುಟ್ಟ ತರದಲ್ಲಿ ಅವ್ರಿಗೆ ತಿಳಿಸ್ಕೊಡ್ಬೇಕು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಇಡೀ ದೇಶದ ಎಲ್ಲ ಸ್ವತಂತ್ರ ಹೋರಾಟಗಾರರು, ನಮ್ಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬರುತ್ತೆ, ಆದ್ರಿಂದ ಸುಮಾರು ಹತ್ತು ವರ್ಷದ ಹಿಂದೆ ಇಡೀ ದೇಶದ ಎಲ್ಲ ಸ್ವತಂತ್ರ ಹೋರಾಟಗಾರರು ನಮ್ಮ ದೇಶದ ಸ್ವತಂತ್ರ ಹೋರಾಟದ ಬಗ್ಗೆ ಪ್ರತಿಯೊಬ್ಬ ಸಾರ್ವಜನಿಕರಿಗೂ, ವಿದ್ಯಾರ್ಥಿಗಳಿಗೂ, ಈ ದೇಶದ ಪ್ರಜೆಗಳಿಗೂ ಮುಟ್ಟೋ ಹಾಗೆ ಹೇಳಲಿಕ್ಕೆ ಒಂದು ಪತ್ರಿಕೆ ಬೇಕು, ಮಾಧ್ಯಮ ಬೇಕು ಅಂತ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಈ ಒಂದು ನ್ಯಾಷನಲ್ ಹೆರಾಲ್ಡ್ ಅನ್ನೋ ಪತ್ರಿಕೆ ಶುರುವಾಗುತ್ತೆ. ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಶುರು ಮಾಡ್ಲಿಕ್ಕೆ ಹಣ ಬೇಕು, ದುಡ್ಡಿಲ್ಲ, ಎಲ್ಲಿಂದ ಕ್ರೋಢೀಕರಣ ಮಾಡಿ ಇದಕ್ಕೆ ಬಂಡವಾಳ ಹೂಡೋದು ಅಂತ ವಿಚಾರ ಬಂದಂತ ಸಂದರ್ಭದಲ್ಲಿ ಇಡೀ ದೇಶದ ಎಲ್ಲ ಸ್ವತಂತ್ರ ಹೋರಾಟಗಾರರು, ಅವತ್ತಿನ ಬ್ರಿಟಿಷ್ ಸೈನ್ಯದಲ್ಲಿದ್ದಂತ ಭಾರತ ದೇಶದ ಸೈನಿಕರು ಬಹಳ ಒಂದು ಮುತುವರ್ಜಿ ವಹಿಸಿ ನೆಹರೂರವರ, ಗಾಂಧಿರವರ ನೇತೃತ್ವದಲ್ಲಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆ ಇನ್ವೆಸ್ಟ್ಮೆಂಟ್ ಮಾಡಿದ ನಂತರ ಒಂದು ಪತ್ರಿಕೆ ಶುರು ಆಗುತ್ತೆ, ಅದೇ ನ್ಯಾಷನಲ್ ಹೆರಾಲ್ಡ್. ಈ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಶುರು ಆದ್ಮೇಲೆ ಡೇ ಬೈ ಡೇ ಈ ಪತ್ರಿಕೆ ತನ್ನ ಜನಪ್ರಿಯತೆಯನ್ನ ಹೆಚ್ಚಿಗೆ ಮಾಡ್ಕೊಳ್ಳುತ್ತೆ. ಇಡೀ ದೇಶದಲ್ಲಿ ಅತ್ಯಂತ ಪ್ರಭಾವ ಪ್ರಭಾವಿಯಾಗಿ ಪ್ರತಿಯೊಂದು ರಾಜ್ಯಕ್ಕೂ ಸಹ ಈ ಒಂದು ಪತ್ರಿಕೆ ತಲುಪ್ತಾ ಇರುತ್ತೆ. ಸ್ವತಂತ್ರ ಹೋರಾಟದ ಚಳುವಳಿಯ ಮತ್ತು ಬ್ರಿಟಿಷರ ವಿರುದ್ಧ ಭಾರತ ದೇಶದ ಪರವಾಗಿ ಏನೇನ್ ವಿಚಾರಧಾರೆಗಳನ್ನ ನಾವು ಮುಟ್ಟಿಸ್ಬೇಕು ಅದನ್ನ ಪ್ರತಿಯೊಬ್ಬ ಸ್ವತಂತ್ರ ಹೋರಾಟಗಾರರಿಗೆ ಇದನ್ನ ಮುಟ್ಟಿಸ್ತಾ ಇರುತ್ತೆ. ಈ ಒಂದು ಪತ್ರಿಕೆ ವರ್ಷದಿಂದ ವರ್ಷಕ್ಕೆ ಲಾಭದಾಯಕವಾಗಿ ಲಾಭದಾಯಕವಾಗಿ ಬೆಳೆದು ಅನೇಕ ಆಸ್ತಿಗಳನ್ನ ಇದು ಪರ್ಚೇಸ್ ಮಾಡುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕಾಂಗ್ರೆಸ್ ಪಕ್ಷ ಸ್ವತಂತ್ರ ಬಂದ ಮೇಲೆ, ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದ್ಮೇಲೆ ಅವತ್ತಿನ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಈ ಒಂದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ದೆಹಲಿಯ ಹೃದಯ ಭಾಗದಲ್ಲಿ ಸುಮಾರು ಅರ್ಧ ಎಕರೆ ಜಮೀನನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಮುಂಬೈಯಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ, ದೆಹಲಿ ಎಲ್ಲ ಸುತ್ತಮುತ್ತ ಇರುವಂತ ನೂರಾರು ಕೋಟಿ ಆಸ್ತಿಗಳನ್ನ ಅವತ್ತು ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಇವತ್ತು ಸಾವಿರಾರು ಕೋಟಿ ಆಗುತ್ತೆ. ಈ ಪತ್ರಿಕೆ ಬೇರೆ ಮಾಧ್ಯಮಗಳು ಉಟ್ಕೊಂಡಂತ ಸಂದರ್ಭದಲ್ಲಿ ಯಾವುದೇ ಒಂದು ವ್ಯಾಪಾರದಲ್ಲಿ ಒಂದು ಕಾಂಪಿಟೇಷನ್ ಅಂತ ಇರುತ್ತೆ. ಆ ಕಾಂಪಿಟೇಷನ್ ಬಂದಂತ ಸಂದರ್ಭದಲ್ಲಿ ಈ ಪತ್ರಿಕೆ ದಿನದಿಂದ ದಿನಕ್ಕೆ ವ್ಯಾಪಾರ ಕಟ್ತಾ ಕಟ್ತಾ ಆಗ್ತಾ ಆಗ್ತಾ ರೇಟ್ ಎಲ್ಲ ಇದ್ದಾರೆ. ಸುಮಾರು ಎರಡ್ ಸಾವಿರದ ಎಂಟನೇ ಇಸ್ವಿಲಿ ಈ ಒಂದು ಪತ್ರಿಕೆ ಸಂಪೂರ್ಣವಾಗಿ ತನ್ನ ವ್ಯಾಪಾರವನ್ನ ಮತ್ತು ಮಾಧ್ಯಮದ ಕಚೇರಿಯನ್ನ ಮುಚ್ಚುತ್ತೆ, ಬೀಗ ಹಾಕುತ್ತೆ. ಈ ಒಂದು ಸಂದರ್ಭದಲ್ಲಿ ತೊಂಬತ್ತು ಕೋಟಿ ಅದ್ರ ಮೇಲೆ ಸಾಲ ಇರುತ್ತೆ. ಆ ಸಂದರ್ಭದಲ್ಲೇ ಈ ಕಳ್ಳ ಮತ್ತೆ ಮಳ್ಳ ಅಂದ್ರೆ ಸೋನಿಯಾಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅಮ್ಮ ಮಕ್ಕಳು ಸೇರ್ಕೊಂಡು ಒಂದು ಯಂಗ್ ಇಂಡಿಯಾ ಅಂತ ಒಂದು ಕಂಪ್ನಿಗೆ ಒಂದು ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಬಹಳಷ್ಟು ಜನ ಟ್ರಸ್ಟ್ಗಳು ಇರ್ತವೆ. ಆದ್ರೆ ಇಬ್ಬರದೇ ಸುಮಾರು ಮೂವತ್ಮೂರು ಮೂವತ್ಮೂರು ಅಂದ್ರೆ ಎಪ್ಪತ್ತಾರರಷ್ಟು ಶೇರು ಯಂಗ್ ಇಂಡಿಯಾ ಕಂಪ್ನಿ ಎಪ್ಪತ್ತಾರರಷ್ಟು ಶೇರು ಇವರಿಬ್ಬರದೇ ಇರುತ್ತೆ. ಇನ್ನು ಉಳಿದಂತ ಶೇರು ಇನ್ನು ಇನ್ನ ಎಂಟು ಜನಕ್ಕೆ ಭಾಗ ಆಗುತ್ತೆ.
ಆದಂತ ಹಗರಣದಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಯುವ ಮೋರ್ಚಾ ಅಧ್ಯಕ್ಷ ಹೇಳಿದ ಹಾಗೆ ಸುಮಾರು ಐದು ಸಾವಿರ ಕೋಟಿ ಆಸ್ತಿಯನ್ನ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಸುಮಾರು ಕೇವಲ ತೊಂಬತ್ತು ಕೋಟಿ ರೂಪಾಯಿಗೆ ಪರ್ಚೇಸ್ ಮಾಡಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಯನ್ನ ಹಗರಣ ಮಾಡಿದ್ದಾರೆ. ಈ ಹಗರಣದಲ್ಲಿ ಕೋರ್ಟು ಕೂಡ ತಪ್ಪಿ.
ಅಂತ ಹೇಳಿರೋದ್ರಿಂದ ಅವರು ತಮ್ಮ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.